ಹಾಯ್ ಎಲ್ರಿಗೂ ನಮಸ್ಕಾರ, Anvitha vlogsಗೆ ಸ್ವಾಗತ. ಇವತ್ತು ಶುಕ್ರವಾರ ಬೆಳಗ್ಗೆ 6:30 ಆಗಿದೆ. ಬೆಳಗಿನ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಗೆ ಇವತ್ತು voting ಇರೋದ್ರಿಂದ ಬೆಳಗ್ಗೆ 6:30ಕ್ಕೆ ಮನೆ ಬಿಡ್ತಾಯಿದ್ದೆ. ಇವತ್ತು ಬೆಳಗ್ಗೆ ಬೇಗ duty ಇರೋದ್ರಿಂದ ಹೋಗ್ತಾಯಿದ್ದೀನಿ. ದಾರಿಯಲ್ಲಿ ಕೆರೆ ಮೇಲೆ ಹೋಗುವಾಗ ವ್ಯೂ ತುಂಬ ಚೆನ್ನಾಗಿತ್ತಂತ ಹಾಗೆ ಕ್ಯಾಪ್ಚರ್ ಮಾಡಿದೆ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇವತ್ತು ಬೆಳಗ್ಗಿನ duty ಸ್ಟಾರ್ಟ್ ಆಗಿರೋದ್ರಿಂದ ಏನೆಲ್ಲ ನಾನು ಮಾಡಿದೆ ಅಂತ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನೋಡ್ಬೋದು, ತುಂಬಾ ಚೆನ್ನಾಗಿ ಕಾಣ್ತಾಯಿತ್ತು. ಈ ಕಡೆ ಒಂದು ಸೈಡ್ಗೆ ಹೊಲ ಇತ್ತು, ಒಂದು ಸೈಡಿಗೆ ಕೆರೆ ಇದ್ದಿದ್ದು. ಈ ಸಲ ಮಳೆ ಇರೋದ್ರಿಂದ ನೀರು ಸ್ವಲ್ಪ ಕಮ್ಮಿನೇ ಇತ್ತು ಇಲ್ಲಿ. ಪ್ರತಿ ಸರಿನೂ ಮಳೆ ಆದಾಗ ತುಂಬ ನೀರು ಇರುತ್ತೆ. ಆಗ ನಾನು ಇಲೆಕ್ಷನ್ ನಡೆಯುವಂಥ ಬೂತ್ಗೆ ಹೋಗ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಇದು ಒಂದು ಇಲೆಕ್ಷನ್ ನಡೆಯುವಂಥ ಬೂತು. ಇಲ್ಲಿ ಫಸ್ಟಿಗೆ ಸೆಕ್ಯೂರಿಟಿಗೆ ಪೊಲೀಸ್ನವರು ಇದ್ದಾರೆ, ಹಾಗೆ ಪಂಚಾಯತಿಯವರು ಕೂಡ ಇದ್ದರು. ಹಾಗೆ ನಿಮಗೆ ಯಾವ ಥರ ರೆಡಿ ಮಾಡೋರಂತ ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಸುಮಾರು 9 ಗಂಟೆ ಆದ್ರೂ ಕೂಡ ಬೂತಲ್ಲಿ ಯಾರೂ ಇರಲಿಲ್ಲ, ಒಬ್ಬರು ಇಬ್ಬರು ಅಷ್ಟೇ ಎಲೆಕ್ಷನ್ ಇದ್ದಿದ್ದರಿಂದ ವೋಟ್ ಮಾಡೋಕ್ಕೆ ಬರ್ತಾಯಿದ್ರು. ಈ ಟೈಮಲ್ಲಿ ರಶ್ ಕಮ್ಮಿನೇ ಅಂತ ಹೇಳ್ಬೋದು. ಒಂದು 11:30 12 ಗಂಟೆಗೆ ರಶ್ ಸ್ಟಾರ್ಟ್ ಆಗುತ್ತೆ. ಅದನ್ನು ಕೂಡ ನಿಮಗೆ ಶೇರ್ ಮಾಡ್ತೀನಿ. ನೋಡ್ತಿರ್ಬೋದು, ಇಲ್ಲಿ ಪಿಂಕ್ ಮತ್ತು ವೈಟ್ ಬಲೂನಿಂದ ಡೆಕೋರೇಷನ್ ಮಾಡಿದವ್ರೆ. ಹಾಗೆ ಒಳಗಡೆ ಇರೋರಿಗೂ ಕೂಡ ಡ್ರೆಸ್ ಕೋಡನ್ನು ಕೊಟ್ಟಿರ್ತಾರೆ, ಪಿಂಕ್ ಕಲರ್ನ ಕೊಟ್ಟಿರ್ತಾರೆ. ಕೆಲವೊಂದು ಬೂತಲ್ಲಿ ಗೋಡೆನೂ ಸಮೇತ ಪಿಂಕ್ ಕಲರಲ್ಲಿ ಮಾಡಿರ್ತಾರೆ, ಬಟ್ ನಮ್ಮ ಬೂತಲ್ಲಿ ಏನು ಮಾಡಿರಲಿಲ್ಲ. ನೋಡ್ಬೋದು, ನಾನು ಇನ್ನೊಂದು ಬೂತ್ಗೆ ಹೋಗಿದ್ದು ವಿಸಿಟ್ ಮಾಡೋದಿತ್ತು, ಹೋಗ್ತಾ ಇದ್ದೆ. ಹಾಗೆ ಆ ಬೂತಲ್ಲಿ ಕೂಡ ಜನ ನಿಂತ್ಕೊಂಡಿದ್ರು. ಇದು ಮಧ್ಯಾಹ್ನ ಟೈಮಲ್ಲಿ ಸ್ವಲ್ಪ ಜನ ಸೇರಿದ್ರು. ಬೆಳಿಗ್ಗೆ ಅಂದರೆ ಹೆಣ್ಮಕ್ಳೆಲ್ಲ ಕೆಲಸ ಮುಗಿಸ್ಕೊಂಡು ಬರೋಕ್ಕೆ ಲೇಟ್ ಅಲ್ವಾ, ಹಾಗಾಗಿ ಒಂದು 2:30 3 ಗಂಟೆ ಸುಮಾರಿಗೆ ಜನ ಬರ್ತಾಯಿದ್ರು. ಹಾಗೆ ನೋಡ್ರಿ, ಇಲ್ಲಿ ನನ್ನ ಮಗ ಪೊಲೀಸ್ನವ್ರದ್ದು ಲಾಠಿ ಹಿಡ್ಕೊಂಡ್ಬಿಟ್ಟು ಅದ್ರ ಜೊತೆ ಆಟ ಆಡ್ತವನೆ. ಬರೀ ಹೆಣ್ಮಕ್ಳೇ ಅವರೇ. ಬೆಳಿಗ್ಗೆ ಸ್ವಲ್ಪ ಗಂಡು ಮಕ್ಕಳು ಬಂದರು, ಇವಾಗ ಹೆಣ್ಮಕ್ಳು ಶಿಫ್ಟ್ ಅಂತ ಹೇಳ್ಬೋದು. ಎಲ್ಲ ಕೆಲಸ ಮುಗಿಸ್ಕೊಂಡು ಆರಾಮಾಗಿ ಬಂದು ಇವಾಗ ವೋಟ್ ಮಾಡ್ತವ್ರೆ. ವೋಟ್ ಮಾಡೋಕ್ಕೆ ಬರೀ ಜನ ಅಷ್ಟೇ ಬರಲಿಲ್ಲ, ಜನದ ಜೊತೆ ಯಾರೋ ಒಬ್ಬರು ಮನೇಲಿ ನಾಯಿ ಸಾಕಿದ್ರು ಅನಿಸುತ್ತೆ, ಅವ್ರ ಜೊತೆಗೂ ಕೂಡ ನಾಯಿ ಬಂದು ಅವ್ರ ಜೊತೆಗೇ ಮಲ್ಕೊಂಡೈತೆ. ಹಾಗೆ ಅದನ್ನು ಕೂಡ ಒಂಚೂರು ಕ್ಯಾಪ್ಚರ್ ಮಾಡಿಕೊಂಡೆ. voting ಎಷ್ಟು ಇಂಪಾರ್ಟೆಂಟ್ ಅಂದರೆ ಬರೀ ಚೆನ್ನಾಗಿರೋರಷ್ಟೇ ಅಲ್ಲದೇ ವಯಸ್ಸಾದವರು ಕೂಡ ವೋಟ್ ಮಾಡಿದರು. ಇಲ್ಲಿ ಒಂದು ಅಜ್ಜಿನ ಕರ್ಕೊಂಬರ್ತಾರೆ, ವೀಲ್ ಚೇರಲ್ಲಿ ಕರ್ಕೊಂಬರ್ತಾರೆ. ಇವ್ರಿಗೆ ನಡೆಯೋಕ್ಕೂ ಆಗಲ್ಲ, ಅದಕ್ಕೆ ಪಂಚಾಯತಿಯವರು ವೀಲ್ ಚೇರನ್ನು ತಳ್ಕೊಂಡು ಬರ್ತಾಯಿದ್ದಾರೆ. ಅಜ್ಜಿ ಸುಮಾರು ಒಂದು 70 ವಯಸ್ಸಾಗಿರ್ಬೇಕು ಅನಿಸುತ್ತೆ. ಅವರು ವೀಲ್ ಚೇರಲ್ಲಿ ಬಂದು ವೋಟ್ ಹಾಕ್ತವ್ರೆ. ಇನ್ನು 10 ನಿಮಿಷ ಬಾಕಿ ಇರುವಾಗ ಅಜ್ಜಿ ಬಂದಿದ್ದು. ಅಷ್ಟರಲ್ಲಿ ಇನ್ನೇನು ಮುಗಿಯುತ್ತೆ ಅನ್ನೋಷ್ಟರಲ್ಲಿ ಆವಾಗ ಕರ್ಕೊಂಬಂದರು. ಆವಾಗ ಬಂದು ವೋಟ್ ಹಾಕ್ಕೊಂಡು ಹೋದರು. ಹಾಗೆ ಮನೆಗೆ ಬರೋಷ್ಟರಲ್ಲೇ ಸಂಜೆ ಆಗಿತ್ತು. ನನ್ನ ಮಗ ಇವಾಗ ಸಾಯಂಕಾಲ ಟೈಮಲ್ಲಿ ಸೈಕಲ್ ಓಡಿಸ್ತಾವನೆ.
ಮಕ್ಕಳಿಗೆ ರಜೆ ಬಿಟ್ಟರೆ ಸಾಕು, ಬರೀ ಆಟ ಆಟ ಅಷ್ಟೇ. ಓದೋಕ್ಕೂ ಅವ್ರಿಗೆ ಬೇಜಾರು, ಬರೀ ಆಟ ಆಡೋದ್ರಲ್ಲೇ ಇಂಟ್ರೆಸ್ಟ್ ಜಾಸ್ತಿ. ಹಾಗೆ ಟೈಮ್ ಕೂಡ 7 ಗಂಟೆ ಆಯಿತು. ಅಡುಗೆಗೆ ಸಿಂಪಲ್ಲಾಗಿ ನಾನು ಇವತ್ತು ಸೊಪ್ಪು ಪಲ್ಯನ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಬೆರಕೆ ಸೊಪ್ಪನ್ನು ಯೂಸ್ ಮಾಡ್ಕೊಂಡ್ಬಿಟ್ಟು ಪಲ್ಯನ ಮಾಡ್ತಾಯಿದ್ದೀನಿ. ಸಿಂಪಲ್ಲಾಗಿ 2 ನಿಮಿಷದಲ್ಲಿ ಮಾಡ್ಬೋದಂತ ಮಾಡ್ತಾಯಿದ್ದೀನಿ. ಹಾಗೆ ಯಾವುದು ತರಕಾರಿ ಕೂಡ ಇರಲಿಲ್ಲ ಮನೆಯಲ್ಲಿ. ಇದು ಹೆಲ್ತಿಗೂ ತುಂಬ ಒಳ್ಳೆಯದಂತ ಮಾಡ್ತಾಯಿದ್ದೆ. ಹಾಗೆ ಒಂದು ಪ್ಯಾನನ್ನು ಇಟ್ಕೊಂಡಿದ್ದೀನಿ. ಪ್ಯಾನ್ ಬಿಸಿ ಆದಮೇಲೆ 4 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ, ಜೀರಿಗೆ, ಹಾಗೆ 4ರಿಂದ 5 ಹಸಿ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಖಾರ ಸ್ವಲ್ಪ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ. ಮೆಣಸಿನ್ಕಾಯಿ ಫ್ರೈ ಆದಮೇಲೆ ಸ್ವಲ್ಪ ಒಂದು ಕಡ್ಡಿಯಷ್ಟು ಕರಿಬೇವನ್ನ ಹಾಕ್ಕೋತಾ ಇದ್ದೀನಿ. ಕರಿಬೇವು ಕೂಡ ಚೆನ್ನಾಗಿ ಫ್ರೈ ಆದಮೇಲೆ ಒಂದು ಮೀಡಿಯಮ್ ಸೈಜಿನ ಈರುಳ್ಳಿನ ಯೂಸ್ ಮಾಡ್ತಾಯಿದ್ದೀನಿ. ನಿಮ್ಗೆ ಈರುಳ್ಳಿ ಜಾಸ್ತಿ ಇಷ್ಟ ಇದ್ದರೆ ಜಾಸ್ತಿ ಯೂಸ್ ಮಾಡಿ. ಜಾಸ್ತಿ ಹಾಕೋದ್ರಿಂದ ಸೊಪ್ಪಿನ ಪಲ್ಯ ತುಂಬ ಚೆನ್ನಾಗಿರುತ್ತೆ. ಇವಾಗ ನಾನು ಅರ್ಧ ಕಟ್ಟಿನಷ್ಟು ಬೆರಕೆ ಸೊಪ್ಪನ್ನು ಯೂಸ್ ಮಾಡ್ತಾಯಿದ್ದೀನಿ. ಇದರಲ್ಲಿ ಮೆಂತ್ಯ ಸೊಪ್ಪು, ದಂಟಿನ ಸೊಪ್ಪು, ಪಾಲಕ್ ಸೊಪ್ಪು, ಸಬ್ಬಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಅರಿವೆ ಸೊಪ್ಪು ಎಲ್ಲ ಮಿಕ್ಸ್ ಇರೋದ್ರಿಂದ ಎಲ್ಲನೂ ಹೆಲ್ತ್ಗೆ ಒಳ್ಳೆಯದಂತ ಯೂಸ್ ಮಾಡ್ತಾಯಿದ್ದೀನಿ. ಈ ಪಲ್ಯನ ಪ್ರೆಗ್ನೆಂಟ್ ವುಮೆನ್ ಕೂಡ ಯೂಸ್ ಮಾಡ್ಬೋದು. ಇದರಲ್ಲಿ ನಾರಿನಂಶ ಮತ್ತು ಕಬ್ಬಿನಾಂಶ ಇರೋದ್ರಿಂದ ಅವ್ರಿಗೂ ತುಂಬಾ ಒಳ್ಳೆಯದಂತ ಹೇಳ್ಬೋದು. ನಾವು ಸಾಂಬಾರು ಮಾಡಿ ಯೂಸ್ ಮಾಡೋದ್ರಿಂದ ಸ್ವಲ್ಪ ಪ್ರಮಾಣದ ಸೊಪ್ಪನ್ನು ತೊಗೊತೀವಿ. ಬಟ್ ಈ ಥರ ಪಲ್ಯ ಮಾಡ್ಕೊಂಡು ತಿನ್ನೋದ್ರಿಂದ ನಾವು ಒಂದು ಅರ್ಧ ಒಂದು ಬೌಲಷ್ಟು ಪಲ್ಯನೇ ತಿಂದುಬಿಟ್ರು ಒನ್ ಟೈಮಿಗೆ ನಮ್ಮದು ಊಟನಾಗುತ್ತೆ. ಎಲ್ಲ ಥರದ ನ್ಯೂಟ್ರಿಷನ್ನು ಹೆಚ್ಚಿನ ಪ್ರಮಾಣದಲ್ಲಿ ಸಿಗ್ತೈತೆ ಅಂತ ಹೇಳ್ಬೋದು. ಹಾಗೆ ಇಲ್ಲಿ ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ಸ್ವಲ್ಪ ಅರಿಶಿನ ಹಾಕ್ಕೊಂಬಿಟ್ಟು ಫ್ರೈ ಮಾಡ್ಕೊತಾ ಇದ್ದೀನಿ. ಈಗ ನಾನು ತೊಗೊಂಡಿರುವಂಥ ಸೊಪ್ಪನ್ನು ಸುಮಾರು ನಾನಿಲ್ಲಿ ಅರ್ಧ ಕಟ್ನಷ್ಟು ಬೆರಕೆ ಸೊಪ್ಪನ್ನು ಯೂಸ್ ಮಾಡ್ತಾಯಿದ್ದೀನಿ. ಸೊಪ್ಪನ್ನು ಕ್ಲೀನಾಗಿ ತೊಳೆದುಬಿಟ್ಟು ನಾವು ಇಲ್ಲಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ಹಾಗೆ ಸೊಪ್ಪನ್ನು ತೀರಾ ಚಿಕ್ಕದಾಗಿ ಕಟ್ ಮಾಡ್ಕೋಬೇಡಿ, ಒಂದು ಪ್ರಮಾಣದಲ್ಲಿ ಕಟ್ ಮಾಡ್ಕೊಂಬಿಟ್ಟು ಇವಾಗ ಉರಿನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ಬೇಯಿಸ್ಕೋಬೇಕು. ನೋಡ್ಬೋದು ಇವಾಗ ಈ ಸೊಪ್ಪಿನ ಪ್ರಮಾಣ ಎಷ್ಟೊಂದಿದೆ ಅಂತ. ಸೊಪ್ಪು ಬೇಯ್ತಾ ಬೇಯ್ತಾ ಅದ್ರ ಕಾಲು ಭಾಗನಷ್ಟಾಗುತ್ತೆ. ಹಾಗೆ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋತಾ ಇದ್ದೀನಿ. ಹಾಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊಪ್ಪನ್ನು ನಾವು ಪ್ರತಿ ವಾರದಲ್ಲಿ 2ರಿಂದ 3 ಸಾರಿ ಯೂಸ್ ಮಾಡಬೇಕು. ಪ್ರೆಗ್ನೆಂಟ್ ಇದ್ದರೂ ಕೂಡ, ಬಾಣಂತಿ ಇದ್ದರೂ ಕೂಡ ಅವರು ಕೂಡ ದಿನ ಬಿಟ್ಟು ದಿನ ಸೊಪ್ಪನ್ನು ಸೇವಿಸಿರೋದ್ರಿಂದ ಅವರಲ್ಲಿರುವಂಥ ರಕ್ತಹೀನತೆ ಕಮ್ಮಿ ಆಗುತ್ತೆ ಅಂತ ಹೇಳ್ಬೋದು. ಸೊಪ್ಪು ಬೇಯ್ತಾ ಇರೋ ಸಮಯದಲ್ಲಿ ನೋಡ್ಬೋದು ಅದರಲ್ಲಿರುವಂಥ ನೀರಿನ ಅಂಶ ಕೂಡ ಬಿಟ್ಕೊಳ್ಳುತ್ತೆ. ಆದಷ್ಟು ಲೋ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟು ಸೊಪ್ಪನ್ನು ಬೇಯಿಸ್ಕೊಳ್ಳಿ. ಇವಾಗ ನೋಡ್ಬೋದು ಪಲ್ಯ ರೆಡಿಯಾಗಿದೆ. ಹಾಗೆ ಸ್ವಲ್ಪ ಮೇಲ್ಗಡೆ ನಿಂಬೆಯನ್ನು ಹಿಂಡ್ಕೊತಾ ಇದ್ದೀನಿ. ಇವತ್ತು ನಾನು ಇದನ್ನು ಚಪಾತಿ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ರೊಟ್ಟಿಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ಒಂದ್ಸಾರಿ ನೀವು ಟ್ರೈ ಮಾಡಿ ನೋಡಿ, ಟೇಸ್ಟು ಚೆನ್ನಾಗಿರುತ್ತೆ, ಹಾಗೆ ಆರೋಗ್ಯ ಕೂಡ ತುಂಬ ಒಳ್ಳೆಯದು. BP sugar ಇರೋರಿಗೆ ಎಲ್ಲರಿಗೂ ಕೂಡ ತುಂಬ ಒಳ್ಳೆಯದಂತ ಹೇಳ್ಬೋದು. ಸೈಡಿಗೆ ಮೊಸರು ಹಾಗೆ ಕೆಂಪು ಚಟ್ನಿನೂ ಕೂಡ ಮಾಡಿದ್ದೀನಿ. ಇದ್ರ ಜೊತೆನೂ ತಿಂದರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ.
ಎದ್ದೇಳಮ್ಮ, ತೆಗಿತೀನಿ ಹಂಗೆ ತೆಗಿಯೋದು.
ಇದೊಂದು. ಇದೊಂದು. ಮತ್ತೆ ಇದೊಂದು. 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 ಪುಡಿ. ಅಮ್ಮ, ಜಾಗ ಬಿಡಿ. ಆಮೇಲೆ ಸೈಡ್ ಬಾ. ಇಲ್ಲ. ಅಲ್ಲ, ತೋರ್ಸೋಣ. ಅದು ತೋರಿಸ್ತೇನೆ. ಖಾಲಿ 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 ಇದು.